ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ ಇಪ್ಪತ್ತೇಳು. ಲೇಖಕರು ಕೈಸರ್ ಜಹಾ. ಸರಿ, ನಾನು ಸ್ವಲ್ಪ ಹೊತ್ತಲ್ಲಿ ನಿಮ್ಮ ಮನೆ ಹತ್ತಿರ ಇರುತ್ತೇನೆ ಎಂದು ಹೇಳುತ್ತಾ ಪ್ರಶಾಂತ್ ಕಾಲ್ ಕಟ್ ಮಾಡುವನು. ಮಗ ಜೈಲಿಗೆ ಹೋಗಿದ್ದು ಮದುವೆಯಾಗಿ ಗಂಡನ ಮನೆಯಲ್ಲಿ ಸುಖ ಸಂಸಾರ ನಡೆಸಬೇಕಾಗಿದ್ದ ಮಗಳು ಅವಳ ಮಗುವಿಲ್ಲದೆ ತಾಯಿಯ ಮನೆಯಲ್ಲಿ ಇರುವುದು ಎಲ್ಲ ಸುಮಾರವರ ಮನೆ ಮನ ಪರಿವರ್ತಿಸುತ್ತದೆ. ಅನುಜಾಳ ಜೊತೆ ತಾನು ಮಾಡಿದ ಅನ್ಯಾಯದಿಂದ ಈ ದಿನ ನನ್ನ ಮಗಳ ಮಕ್ಕಳ ಜೀವನದಲ್ಲಿ ಸಮಸ್ಯೆ ಉಂಟಾಗುತ್ತಿರುವುದು ಎಂದು ಭಾವಿಸಿ ಅಳುತ್ತಾ ಕೂರುವರು. ಸುಕನ್ಯಾಳಿಗೆ ತಾನು ಮಾಡಿದ್ದು ತಪ್ಪು ಎಂದು ಅನ್ನಿಸುವುದೇ ಇಲ್ಲ, ಮಗನ ನೆನಪು ಕೂಡ ಇಲ್ಲ. ಈಗ ತಾಯಿ ಬೇರೆ ಮಗನ ಪ್ರೀತಿಯಲ್ಲಿ ಒಳ್ಳೆಯವರಾಗುತ್ತಿರುವುದು ಅವಳಿಗೆ ಸಹಿಸಲು ಆಗುವುದಿಲ್ಲ. ಅನುಜಾಳ ಜೊತೆ ತಾನು ತನ್ನ ದ್ವೇಷವನ್ನು ಹೇಗೆ ತೀರಿಸಿಕೊಳ್ಳಬೇಕು ಎಂದು ಯೋಚಿಸುವಳು. ಅಷ್ಟಕ್ಕೂ ಅವಳ ಮನಸ್ಸಿನಲ್ಲಿ ಅನುಜಾಳಿಗಾಗಿ ದ್ವೇಷ, ಕೋಪ ಹಾಗೇ ತುಂಬಿರುವುದು. ಅಕ್ಕ ತಗೊಳ್ಳಿ ಜ್ಯೂಸು, ನಾನೇ ಮಾಡಿರೋದು ನಿಮಗಾಗಿ ಎನ್ನುವಾಗ, ದೀಪ್ತಿ ನೀನ್ಯಾಕೆ ತೊಂದರೆ ತಗೊಂಡೆ, ಸೀತಕ್ಕ ಮಾಡಿಕೊಡುತ್ತಿದ್ದರು ಎಂದು ಅನುಜ ಹೇಳುವಳು. ತೊಂದರೆ ಎನ್ನುತ್ತಿದ್ದೀರಲ್ಲ, ನಾನು ಜ್ಯೂಸು ಮಾಡಿರುವುದು ಈ ಚೋಟಾ ಚಾಂಪಿಯನ್ಗೆ, ನಿಮಗಲ್ಲ ಎಂದು ತನ್ನ ಕೈಯನ್ನು ಅನುಜಾಳ ಹೊಟ್ಟೆಯ ಮೇಲೆ ಇಟ್ಟು ಹೇಳುವಳು. ಅವಳ ಮಾತುಗಳನ್ನು ಕೇಳಿ ನಗುತ್ತಾ ಅನುಜ ಜ್ಯೂಸನ್ನು ಕುಡಿಯುವಳು. ಇಬ್ಬರೂ ಸೇರಿ ಸನತ್ನ ಜೊತೆ ಆಟವಾಡುತ್ತಾ ಮಾತನಾಡುತ್ತಾ ಇದ್ದಾಗ ರೂಮಿನಿಂದ ಹೊರಬಂದ ಮಮತಾರವರು ಅವರನ್ನು ನೋಡಿ ಖುಷಿಯಿಂದ ಬಂದ ಕಣ್ಣೀರನ್ನು ಒರೆಸಿಕೊಂಡು ಅವರ ಹತ್ತಿರ ಹೋಗಿ, ನಿಮ್ಮನ್ನು ಈ ರೀತಿ ನೋಡಿ ನನಗೆ ತುಂಬ ಖುಷಿಯಾಗುತ್ತಿದೆ. ಈ ಮನೆ ಬೆಳಕು ಬೆಳದಿಂಗಳು ನೀನು ಅನು. ದೇವರು ಎಲ್ಲರಿಗೂ ನಿನ್ನ ತರಹ ತಾಳ್ಮೆ ಕೊಡಬೇಕು. ಹಾಳಾದ ನಮ್ಮ ಬುದ್ಧಿಗೆ ನೋಡು ತಾಳ್ಮೆ ಎನ್ನುವುದೇ ಇಲ್ಲ. ಆದರೆ ನೀನು ಮಾತ್ರ ತಾಳ್ಮೆ ವಹಿಸಿಕೊಂಡು ಎಲ್ಲವನ್ನೂ ಸರಿಪಡಿಸಿಕೊಂಡು ಬಂದೆ ಎಂದು ಹೇಳಿದವರು ಅವಳ ಹಣೆಯನ್ನು ಚುಂಬಿಸುವರು. ದೀಪ್ತಿ, ನೀನು ಅನುಜಾಳಿಂದ ಕಲಿಯುವುದು ತುಂಬ ಇದೆ ಕಣಮ್ಮ. ಜೀವನವನ್ನು ಅವಳು ಹೇಗೆ ನೋಡುತ್ತಾಳೆ ಹಾಗೆ ನೋಡುವುದನ್ನು ಕಲಿ. ಆಗ ಯಾವ ಕಷ್ಟಗಳು ಬಂದರೂ ಕಷ್ಟ ಅಂತ ಅನ್ನಿಸೋದಿಲ್ಲ. ನಾನು ಅನುಜಾಳನ್ನು ಹೊಗಳುತ್ತಿದ್ದೇನೆ ಅಂತ ನಿನಗೇನು ಬೇಜಾರಿಲ್ಲ ತಾನೇ?
ನಾನು ನನ್ನ ಮಗಳು ಪ್ರಿಯಾಳ ಬಗ್ಗೆನೇ ಹೇಳುವುದಿಲ್ಲ ದೀಪ್ತಿ, ಯಾಕೆ ಹೇಳು? ಅವಳು ಹಾಗೆ ಇಲ್ಲ. ಆದರೆ ಅನುಜ ಮಾತ್ರ ಅವಳ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಇಲ್ಲ ಅತ್ತೆ, ಸುಕನ್ಯಾಳ ಮಾತು ಕೇಳಿ ನಾನು ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ. ನನ್ನ ಜೀವನವನ್ನು ನನ್ನ ಕೈಯಾರೆ ಹಾಳು ಮಾಡಿಕೊಳ್ಳುತ್ತಿದ್ದೆ. ಅನುಜ ಅಕ್ಕಾಳ ಮನಸ್ಸು ತುಂಬ ದೊಡ್ಡದು. ಅದಕ್ಕೆ ಅಲ್ಲವೇ ಅತ್ತೆ ಇಷ್ಟು ಬೇಗ ಎಲ್ಲರನ್ನೂ ಕ್ಷಮಿಸಿದ್ದು? ಅನು ಅಕ್ಕ ಜಾಗದಲ್ಲಿ ನಾನಾಗಿದ್ದರೆ ಯಾವತ್ತೂ ಕ್ಷಮಿಸುತ್ತಿರಲಿಲ್ಲ ಅತ್ತೆ. ಅಮ್ಮ, ದೀಪ್ತಿಯ ವಿಷಯವೆಲ್ಲ ಈಗ ಯಾಕೆ ಹೇಳಿ? ಈಗ ನಾವೆಲ್ಲರೂ ಖುಷಿಯಾಗಿದ್ದೇವೆ, ಅಷ್ಟು ಸಾಕು. ಅಕ್ಕ ಕೊಡಿ ಸನತ್ನನ್ನು, ನಾನು ಮಲಗಿಸುತ್ತೇನೆ ಎಂದು ದೀಪ್ತಿ ಕೇಳಿದಾಗ ಅವನನ್ನು ಅವಳಿಗೆ ಕೊಡುವಳು. ಸನತ್ನನ್ನು ಎತ್ತಿಕೊಂಡು ಒಳ ಹೋಗುವಳು ದೀಪ್ತಿ. ಅಮ್ಮ, ನಾನು ನಿಮ್ಮೊಂದಿಗೆ ಏನೋ ಹೇಳಬೇಕಿತ್ತು. ಏನಮ್ಮ ಅನು, ಹೇಳು. ಅಮ್ಮ, ಸನತ್ನನ್ನು ನೀವು, ನಾನು, ದೀಪ್ತಿ ಎಲ್ಲರೂ ಸೇರಿ ನೋಡಿಕೊಳ್ಳುತ್ತಾ ಇದ್ದೇವೆ. ಆದರೆ ಆ ಚಿಕ್ಕ ಮಗುವಿಗೆ ಅದರ ತಾಯಿಯಿಂದ ದೂರ ಇಡುವುದು ತಪ್ಪಲ್ಲವೇ? ಪಾಪ, ನನಗೆ ಸನತ್ನ ನೋಡುತ್ತಿದ್ದರೆ ತುಂಬ ಬೇಜಾರಾಗುತ್ತೆ ಅಮ್ಮ. ಏನೂ ಗೊತ್ತಿರದೇ ಇರುವ ಜೀವ ಅದು. ಆ ಸಣ್ಣ ಮಗುವಿಗೆ ಈಗ ತಾಯಿಯ ಅವಶ್ಯಕತೆ ತುಂಬಾ ಇರುತ್ತೆ. ಅದಕ್ಕೆ ನೀವು ಪ್ರಶಾಂತ್ಗೆ ಒಂದು ಸಲ ಹೇಳಿ ಸುಕನ್ಯಾಳನ್ನು ಇಲ್ಲಿಗೆ ಬಂದು ಸನತ್ ಜೊತೆ ಇರಲಿ. ಅವಳು ಮಾಡಿರುವ ತಪ್ಪಿಗೆ ನಾವು ಸನತ್ಗೆ ಶಿಕ್ಷೆ ಕೊಡುವುದು ಸರಿಯಲ್ಲ ತಾನೇ? ನೋಡು ಅನು, ಅವನಿಗೆ ನೀನು ಹೇಳಿದ್ದೀಯಾ, ಅವನು ನಿನ್ನ ಮಾತನ್ನು ಕೇಳಿಲ್ಲ, ಅದಕ್ಕೆ ನೀನು ನನ್ನೊಂದಿಗೆ ಹೇಳುತ್ತಿದ್ದೀಯಾ ಅಂತ ಗೊತ್ತು. ಆದರೆ ನಿನಗೆ ಗೊತ್ತು ತಾನೇ, ನಿನ್ನ ಮಾತು ಅವನು ಕೇಳಿಲ್ಲ ಎಂದರೆ ಇನ್ನು ನನ್ನ ಮಾತನ್ನು ಕೇಳುತ್ತಾನಾ? ಆದರೂ ನಿನಗೋಸ್ಕರ ಮತ್ತು ಸನತ್ಗಾಗಿ ಅವನ ಹತ್ತಿರ ಮಾತನಾಡುತ್ತೇನೆ ಎಂದು ಹೇಳಿ ಹೋಗುವರು. ಇತ್ತ ಕಡೆ ಪ್ರಶಾಂತ್, ತಗೋ ಇದನ್ನು, ಚೆನ್ನಾಗಿ ಓದಿಕೊಂಡು ಸಹಿ ಮಾಡು. ಈಗಲೇ ಸಹಿ ಮಾಡು ಅಂತ ನಾನು ಹೇಳೋದಿಲ್ಲ, ಚೆನ್ನಾಗಿ ಓದಿ ಅರ್ಥ ಮಾಡಿಕೊಂಡು ಸಹಿ ಮಾಡು ಎಂದು ಕೆಲವೊಂದು ಪೇಪರ್ಸ್ಗಳನ್ನು ಅವಳ ಕೈಗೆ ಕೊಟ್ಟವನು ಸುಮಾ ಅವರನ್ನು ನೋಡಿ, ನಿಮಗೆ ನಿಮ್ಮ ಮಗ ಮತ್ತು ಮಗಳು ಇಬ್ಬರು ಮುಖ್ಯ ಅಂತ ಗೊತ್ತು, ಅದಕ್ಕೆ ನಾನು ಈ ಪೇಪರನ್ನು ರೆಡಿ ಮಾಡಿಸಿರೋದು. ನೋಡಿ, ನಿಮ್ಮ ಮಗಳು ಇದಕ್ಕೆ ಸಹಿ ಹಾಕಿದರೆ ಮಾತ್ರ ನಿಮ್ಮ ಮಗ ಜೈಲಿನಿಂದ ಮನೆಗೆ ಬರೋದು, ಇಲ್ಲ ಎಂದರೆ ಅಲ್ಲಿಯೇ ಇರುತ್ತಾನೆ. ಎಷ್ಟು ವರ್ಷ ಜೈಲಾಗಬಹುದು ಎಂದು ಹೇಳೋಕೋ ಅಸಾಧ್ಯವಿಲ್ಲ. ಚೆನ್ನಾಗಿ ಯೋಚನೆ ಮಾಡಿ, ಏನು ಮಾಡಬೇಕು ಅನಿಸುತ್ತೆ ಅದನ್ನು ಮಾಡಿ. ನಾನು ನಾಳೆ ಬರುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಡುವನು. ಮನೆಗೆ ಬಂದ ಪ್ರಶಾಂತ್ ಅನುಜಾಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಎಲ್ಲ ಸ್ಕ್ಯಾನಿಂಗ್ ಮಾಡಿಸಿ ಎಲ್ಲ ಸರಿ ಇದೆ ಎಂದು ತಿಳಿದು ಅವಳನ್ನು ಚೆನ್ನಾಗಿ ಸುತ್ತಾಡಿಸಿ ಇಬ್ಬರು ಐಸ್ ಕ್ರೀಮ್, ಚಾಟ್ಸ್ ಎಲ್ಲವನ್ನು ತಿಂದು ರಾತ್ರಿಯ ಸಮಯಕ್ಕೆ ಮನೆಗೆ ಬರುವರು.
ಮಾರನೇ ದಿನ ಬೆಳಗ್ಗೆ ತಿಂಡಿ ತಿನ್ನುವ ಸಮಯದಲ್ಲಿ ಪವನ್, ಅಮ್ಮ ಇನ್ನು ನಾಲ್ಕು ದಿನದಲ್ಲಿ ನಾನು ವಾಪಸ್ ಹೋಗುತ್ತಿದ್ದೇನೆ ಎಂದು ಹೇಳಿದಾಗ ಪವನ್ ದೀಪ್ತಿಗೆ ಹೇಳಿಲ್ಲವಾಗಿದ್ದರಿಂದ ಅವನನ್ನೇ ನೋಡುವಳು. ಅವಳ ನೋಟವನ್ನು ಅರಿತವನು, ದೀಪ್ತಿಯನ್ನು ಇನ್ನು ಒಂದು ವರ್ಷದಲ್ಲಿ ಅಲ್ಲಿಗೆ ಕರೆಸಿಕೊಳ್ಳುತ್ತೇನೆ. ವೀಸಾಗೆ ಅಪ್ಲೈ ಮಾಡಿದ್ದೆ, ಆದರೆ ಅದು ಕ್ಯಾನ್ಸಲ್ ಆಗಿದೆ ಎಂದಾಗ ಬೇಜಾರಾದವಳು ಎದ್ದು ತನ್ನ ಕೋಣೆಗೆ ಹೋಗುವಳು. ಯಾಕೆ ಕ್ಯಾನ್ಸಲ್ ಆಯಿತು ಪವನ್ ಎಂದು ಅನುಜ ಪವನ್ನೊಂದಿಗೆ ಆಶ್ಚರ್ಯದಿಂದ ಕೇಳಿದಾಗ, ಅಯ್ಯೋ ಅತ್ತಿಗೆ, ಕ್ಯಾನ್ಸಲ್ ಆಗಿಲ್ಲ, ಸುಮ್ಮನೆ ಹೇಳಿದೆ ಅಷ್ಟೇ, ಅವಳನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಕಣ್ಣು ಮಿಟುಕಿಸುವನು. ಅವನ ಮಾತಿಗೆ ಪ್ರಶಾಂತ್ ನಗುವನು. ಪಾಪ ಕಣೋ, ಅವಳು ಬೇಜಾರು ಮಾಡಿಕೊಂಡು ಹೋಗಿದ್ದಾಳೆ, ಹೋಗಿ ನೋಡು ಎಂದು ಮಮತಾರವರು ಹೇಳಿದಾಗ ಕೈ ತೊಳೆದು ಕೋಣೆಗೆ ಹೋಗುವನು. ಅವನು ಹೋದ ನಂತರ, ಅಮ್ಮ ಅನು ನಾನು ನಿಮ್ಮ ಹತ್ತಿರ ಏನೋ ಹೇಳಬೇಕು ಎಂದು ಹೇಳಿದಾಗ, ಏನು ಪ್ರಶಾಂತ್ ಹೇಳಿ ಎನ್ನುವಳು. ಸುಕನ್ಯಾಳನ್ನು ಸನತ್ಗಾಗಿ ಮನೆಗೆ ಕರೆತರುವುದಾಗಿ ಹೇಳಿ ಇದಕ್ಕೆ ನಿಮ್ಮಿಬ್ಬರ ಒಪ್ಪಿಗೆ ಇದೆಯಾ ಎಂದು ಕೇಳುವನು. ತಕ್ಷಣವೇ ಅನುಜ ಖುಷಿಯಿಂದ ಒಪ್ಪಿಕೊಳ್ಳುವಳು. ಮಮತಾರವರು, ಅನುಜ ಒಪ್ಪಿದ ಮೇಲೆ ನನಗೇನು ತೊಂದರೆ ಇಲ್ಲ ಪ್ರಶಾಂತ್, ಆದರೂ ಒಂದು ಮಾತು ಹೇಳುತ್ತೇನೆ, ಏನೇ ಮಾಡೋದಿದ್ದರೂ ಯೋಚಿಸಿ ಮಾಡು. ಯಾಕೆಂದರೆ ಈಗ ಅನುಜ ಒಬ್ಬಂಟಿಯಲ್ಲ, ಅವಳ ಹೊಟ್ಟೆಯಲ್ಲಿ ಅವಳ ಮಗು ಕೂಡ ಇದೆ. ತುಂಬ ಜೋಪಾನವಾಗಿರಬೇಕಾದ ಸಮಯ ಇದು ಎನ್ನುವರು. ಹೌದು ಅಮ್ಮ, ಅದಕ್ಕೇನೆ ಎಲ್ಲ ಯೋಚನೆ ಮಾಡಿ ಈ ನಿರ್ಧಾರ ಮಾಡಿರೋದು ಎಂದು ಹೇಳಿ ತುಂಡಿ ತಿಂಡಿ ಮುಗಿಸಿ ಶೀತಕನ ಹತ್ತಿರ ಇದ್ದ ಸನತ್ನನ್ನು ಮುದ್ದು ಮಾಡಿ ಹೋಗುವನು. ಕೊನೆಗೆ ಹೋದ ಕೋಣೆಗೆ ಹೋದ ಪವನ್, ಯಾಕೆ ದೀಪ್ತಿ ಅಳುತ್ತಿದ್ದೀಯಾ ಎಂದು ಕೇಳುವಾಗ, ಇಲ್ಲ ಎಂದು ಕಣ್ಣನ್ನು ಒರೆಸಿಕೊಂಡವಳು ನಿಮ್ಮ ಲಗೇಜನ್ನು ರೆಡಿ ಮಾಡುತ್ತೇನೆ ಎಂದು ಹೋಗುವಳು. ಅಷ್ಟರಲ್ಲಿ ಅವಳ ಕೈಯನ್ನು ಹಿಡಿದೆಳೆದು ಅವಳನ್ನು ಸೊಂಟದಿಂದ ಬಳಸಿಕೊಂಡವನು, ಯಾಕೆ ಚಿನ್ನ ಬೇಜಾರಾ ಎಂದು ಕೇಳಿದಾಗ ಕಣ್ಣನ್ನು ಒರೆಸಿಕೊಂಡು ದುಃಖದಿಂದ, ಮತ್ತೆ ಬೇಜಾರಾಗಲ್ವಾ ಪವನ್, ಅಮ್ಮ ನನ್ನ ಬಿಟ್ಟು ಹೋಗಿ ಎಷ್ಟು ದಿನ ಆಯಿತು ಹೇಳಿ, ಈಗ ನೀವು ನನ್ನನ್ನು ಇಲ್ಲೇ ಬಿಟ್ಟು ಒಬ್ಬರೇ ಹೋಗ್ತಾ ಇದ್ದೀನಿ ಅಂತಿದ್ದೀರಲ್ಲ, ನಮ್ಮಿಬ್ಬರ ಜೀವನ ಮುಗಿದೇ ಹೋಯಿತು ಅಂತ ಅಂದುಕೊಂಡಿದ್ದೆ. ಆದರೆ ಈಗ ಹೊಸದಾಗಿ ಜೀವನ ಶುರು ಮಾಡ್ತಾ ಇದ್ದೀವಿ ಅಂದ ಮೇಲೆ ನಾವಿಬ್ಬರು ಜೊತೆಗಿಲ್ಲ ಎಂದರೆ ಹೇಗೆ ಪವನ್? ಬಿಡಿ, ನಿಮಗೆ ಇದೆಲ್ಲ ಅರ್ಥ ಆಗೋಲ್ಲ ನನ್ನ ನೋವು. ನಿಮ್ಮ ಮೇಲೆ ಸಂಶಯ ಪಟ್ಟಿದ್ದಕ್ಕೆ ನನಗೆ ಈ ಶಿಕ್ಷೆ ಅಂತ ತಿಳಿದುಕೊಳ್ಳುತ್ತೇನೆ ಎಂದು ಕಣ್ಣನ್ನು ಒರೆಸಿಕೊಂಡವಳು, ಅಯ್ಯೋ ಹುಚ್ಚಿ, ಹೀಗೆ ಯಾರಾದರೂ ಅಳುತ್ತಾರಾ? ಏನೋ ನಿನ್ನನ್ನು ಸ್ವಲ್ಪ ಸತಾಯಿಸೋಣ ಅಂತ ಸುಳ್ಳು ಹೇಳಿದೆ, ಆದರೆ ನಿನಗೆ ಇಷ್ಟೊಂದು ಬೇಜಾರಾಗುತ್ತೆ ಅಂತ ಗೊತ್ತಿರಲಿಲ್ಲ ಎಂದಾಗ ಪ್ರಶ್ನಾರ್ಥಕವಾಗಿ ಅವನನ್ನೇ ನೋಡುವಳು.
ಅದು ದೀಪ್ತಿ, ನಾವಿಬ್ಬರೂ ಹೋಗುತ್ತಿದ್ದೇವೆ, ನಿನ್ನ ವೀಸಾ ಏನೂ ಕ್ಯಾನ್ಸಲ್ ಆಗಿಲ್ಲ, ಸುಮ್ಮನೆ ಹೇಳಿದೆ ಅಷ್ಟೇ. ನಿನ್ನನ್ನು ಕಿಚಾಯಿಸೋದು ಎಂದರೆ ನನಗೆ ಏನೋ ತುಂಬ ಇಷ್ಟವಾಗುತ್ತೆ, ಅದಕ್ಕೆ ಸ್ವಲ್ಪ ಆಟ ಆಡಿಸೋಣ ಅಂದುಕೊಂಡರೆ ನೀನು ಹೀಗೆ ಕಣ್ಣೀರು ಹಾಕಿಕೊಂಡು ಕುಳಿತಿರುತ್ತೀಯ ಅಂದುಕೊಂಡಿರಲಿಲ್ಲ ಎಂದು ಹೇಳುವಾಗ ಅವನನ್ನು ಸಂತೋಷ ಮತ್ತು ಮುನಿಸಿನಿಂದ ಕೈಗೆ ಹೊಡೆದವಳು, ಮತ್ತೆ ಯಾಕೆ ಹೇಳಿಲ್ಲ ಪವನ್ ನನಗೆ? ಹೇಳಿದ್ದೇನೆ ಸ್ವಲ್ಪ ಸತಾಯಿಸೋಣ ಅಂತ ಎಂದಾಗ ಅವನನ್ನು ಬಿಟ್ಟವಳು ಮಂಚದ ಮೇಲೆ ಹೋಗಿ ಕುಳಿತು, ಹಾಗಿದ್ದರೆ ನೀವೇ ಹೋಗಿ, ನಾನು ಬರಲ್ಲ ಎಂದು ಮುನಿಸಿನಿಂದ ಹೇಳಿದಾಗ ಅವಳನ್ನು ಹಿಂದಿನಿಂದ ಅಪ್ಪಿಕೊಂಡವನು, ಸಾರಿ ದೀಪ್ತಿ, ಸುಮ್ಮನೆ ಹೇಳಿದೆ, ಆದರೆ ನಿನಗೆ ಇಷ್ಟು ಬೇಜಾರಾಗುತ್ತೆ ಅಂತ ತಿಳಿದಿರಲಿಲ್ಲ, ಸರಿ ಆಯ್ತಾ ಎಂದಾಗ ಅವನ ಮುಂದೆ ತಿರುಗಿ ಅಪ್ಪಿದವಳು, it's okay Pavan, ನನಗೆ ನಿಮ್ಮನ್ನು ಬಿಟ್ಟು ಇರೋಕೆ ಇಷ್ಟ ಇಲ್ಲ, ಮತ್ತೆ ಇವಾಗ ನಮ್ಮ ಜೀವನ ಸರಿ ಹೋಗ್ತಾ ಇದೆ ಅದಕ್ಕೆ ಎಂದು ಹೇಳುವಳು. ಮುಂದುವರಿಯುತ್ತದೆ ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.